ರೀ ನಾನು ನನ್ನ ಫ್ರೆಂಡ್ ಕೂಡಿ ಯಲ್ಲಮ್ಮ ಗುಡಕ್ಕೆ ಹೋಗಾಕಂತ ನಮ್ಮ ಮಾಮಾರ ಮನೆಗೆ ಬಂದೆ.
Let's go. ನೋಡ್ರಿ ಪೂಜೆ ಮಾಡತ್ತಾಳ.
ಏನಾರ ಇದಕ್ಕೆ ಯಲ್ಲಮ್ಮ ಗುಡಕ್ಕೆ ಹೊಂಟೇವಲ್ರಿ, ಅದ್ರ ಸಂಬಂಧ ಇವನ್ನೆಲ್ಲ ಪೂಜೆ ಮಾಡ್ಕೊಂಡು ಇಟ್ಕೊಳತ್ತೇವ್ರಿ.
ಎಲ್ಲಮ್ಮ ಗುಡಕ್ ಎಲ್ಲಮ್ಮ ಗುಡಕ್ ಹೊಂಟೀವ್ರಿ. ಇವೆಲ್ಲ ಜಾನಿ ಇವ ಯಾಕತ್ತೀವ್ರಿ ಜಾನಿ.
ಇವನ್ನೆಲ್ಲ ಜಾನಿನ ಪೂಜೆ ಮಾಡಿ ಇಟ್ಕೊಳತ್ತೇವ್ರಿ. ಇವಕ್ಕೇನು ಕಾಣಂಗಿಲ್ಲ, ಮಾಡ್ತಾನೆ.
ಅದಕ್ಕೂ ಮಾಡಿ ನಡ್ಕಿಂದಕ್ಕ.
ಇವಕ್ಕೇನು ಕಾಣಂಗಿಲ್ಲ, ಮಾಡಿದಷ್ಟು ಬಿಡ್ತಾನೆ.
ಏ ಮಾ ಹಚ್ಚ ಕುಂಕುಮ ಅದು ಹಚ್ಚ.
ಹಾಂ ಹಾಂ
ನಿನ್ಗತ್ತೆ ಎಲ್ಲ ಅವ್ರ ತಂಗ್ಯಾರ ಎಲ್ಲ ಕರೆಕ್ಟ್ ಪೂಜೆ ಮಾಡ್ತಾರ.
ಹ್ಞೂ
ನೋಡಲ್ಲ ಅಣ್ಣ ಹೇಳೋದು
ಏ ನಿನ್ ಬಡಿತ ನೋಡ ಪ್ರತಿ
ಇದು ನೋಡಿ
ಅವನದು ಬರ್ತೈತಿ.
ಬರ್ಮೇಲೆ ಅದ ನೋಡು.
ಪ್ರತೀಕ್.
ಓಯ್ ನೋಡ್ರಿ ಅವನು ಎಲ್ಲ ಹಾಕ್ತೀನಿ ನೋಡ್ರಿ. ಈಗ ಗಾಡಿ ಪೂಜೆ ಅದು ಮಾಡತ್ತೇವಿ. ಗಾಡಿ ಪೂಜೆ ಅದು ಮಾಡಿ ಇನ್ ಮ್ಯಾಲೆ ಬಿಟ್ಟೇವೆ ನೋಡ್ರಿ. ಎಲ್ಲಮ್ಮ ಗುಡಕ್ಕೆ ಹೋಗಾಕ ನೋಡ್ರಿ ಇಷ್ಟೆಲ್ಲ ತಯಾರಿ ಮಾಡತ್ತಾರಲ್ಲ ನಮ್ಮ ಮಾಮ ಅದು. ಡೆಕೋರೇಷನ್ ಏನು ಭಾಳ ಮಾಡಕ್ಕೆ ಹೋಗಿಲ್ರಿ, ಇಷ್ಟೇ ಇದ್ರಿ ಡೆಕೋರೇಷನ್. ಹ್ಞೂ ಇದಕ್ಕೆ ಅದು ಏನು ಬೇಡ, ಇಷ್ಟೇ ಸಾಕು.
ಹ್ಞೂ ಹಚ್ಚ ಕಿಚಕ್ ಮಾಡ.
ಆಚೆಗೆ ಗಾಲಿಂಗ್ ಮಾಡ್ತೀನಿ.
ಅಲ್ಲೇ ಅಲ್ಲೇ ಹುಡ್ಡಿಗೆ, ಅದು ಹುಡ್ಡಿಗೆ ಮಾಡು.
ಹ್ಞೂ ಹ್ಞೂ ಇಲ್ಲಲ್ಲ
ಹ್ಞೂ
ನಾ ಮನೆಗೆ ಹೋಗ್ತೇನೆ ಇಡ್ಬಾ. ನೋಡ್ರಿ ನಮ್ಮ ಚಿರಾಗೀಗ ಎಲ್ಲ ಗಾಡಿಗೂ ಏನು ಗಾಲಿಗೂ ಒಂದೊಂದು ಲಿಂಬ ಏ ಮಬ್ಬ ಮಾಡ್ಬೇಕೆಲ್ಲ ಮಾಡ್ಬೇಕು ಅವನೆಲ್ಲ ನ್ಯಾಚುರಲ್.
ಅಲ್ಲೇ ಇದಕ್ಕೆ ಕಟ್ಟ, ಎತ್ತಿನ ಕೋಡಿ, ಎತ್ತಿನ ಕೋಡಿ ಕಟ್ಲಿ.
ಇದಕ್ಕೆ ಎಲ್ಲಿ ಗಪ್ಪ ನಾ ಹೆಂಗೆ ಮಾಡ್ತಾನೆ ಗೊತ್ತ? ಇಲ್ಲೊಂದು ಗಂಟೆ ಹಾಕಿ ಇದಕ್ಕೆ
ಗಂಟು ಇದ್ದಿದ್ದೆ ಐತದ, ಅದಕ್ಕೆ ಹಿಂಗೆ ಹಾಕ್ಬಿಟ್ಟಿದ್ರೆ ಮುಗಿದು ಹೋಕಿತ್ತು.
ಅದಕ್ಕೆ ಅದನ್ನ ಮಾಡತ್ತೇನೆ. ಹಂಗ
ಹ್ಞೂ
ಮಾಡತ್ತೀನಿ.
ಹ್ಞೂ ಈಗ ಚಕ್ಕಡಿ, ಇಲ್ಲೊಂದು ಚಕ್ಕಡಿ.
ಯಪ್ಪ, ಏನ್ ಕಿಡಿಗಾಟ ಮಾಡ್ತೀವಿ ಮರ ಗಾಡಿ ಕುಂದ್ರ ಗಾಡಿ. ಯಾರ ಎಲ್ಲಿಗೆ ಅಮ್ಮಿ ಬಂದು ಮತ್ತೊಂದು ಎರಡು ತಾಸಿನ ದೀಡ್ ಎರಡು ತಾಸಿನ ಬರ್ಲೇನ ಆಯ್ತು.
ನೋಡ್ರಿ, ನಮ್ಮ ನಾವ್ ಹೆಂಗ ಟ್ರ್ಯಾಕ್ಟರ್ ತೊಗೊಂಡ್ ಹೊಂಟೇವಿ, ಅವ್ರ ಹಂಗ ಚಕ್ಡಿ ತೊಗೊಂಡ್ ಹೋಗತ್ತಾರಲ್ಲೇ.
ಇದೊಂದು ಹುರುಪ್ ರೀಪ ನಮ್ಗೆ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇದೊಂದು ಹುರುಪ್.
ಖರೆ ಗುರಿಪ್ಪ, ನಿನ್ನೆ ಅಂಕ್ರಿಗೆ ಮಸ್ತ್ ಚಕ್ಡಿ ಹೊಂಟಿದ್ವಿ ನಮ್ಮ ಊರಾಗು. ಈಗ ನಾವೀಗ ಅಮ್ಮಿನ ಬಾವಿ ನೋಡ್ರಿ, ಇದು ಚಕ್ಡಿ ಹೋಗಾತಿದ್ದು.
ಇದು ಅಂಬಿಂಬಾವಿ ಗ್ರಾಮ ರೀ.
ಹ್ಞೂ
ನಮ್ಮ ಊರಿಂದ ಸ್ವಲ್ಪ ಅಷ್ಟೇ ದೂರ ಐತ್ರಿ.
ನಾವು ನಮ್ಮ ಮಾಮಗಳ ಜೊತೆ ಹೋಗಾಕಂತ ಬಂದೇವ್ರಿ. ಕಟ್ ಮಾಡಿ ಬಾ. ಹಾಯ್, ಇಲ್ಲಿ ನೋಡ್ರಿ, ನಮ್ಮ ಹುಡುಗ ಫುಲ್ ರೆಡಿ ಹಾಕೊಂತೈತಿ. ಹಾಯ್ ಹಾಯ್ ಮಾಡ.
ಕಾಲ್ ತೋರ್ಸ್ತಾರ.
ಅದ್ ನೋಡ್ರಿ, ಅದ್ ಮಂಗೆ ಇದ್ದಂಗೆ ಐತ್ರಿ ಅದು. ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ರಿ ಆ ಹುಡುಗ. ಏ ಚಿರು, ಚಂದ ಕುಂದ್ರ, ಹಂಗೆ ಯಾಕದ ಹುಚ್ಚಿದಂಗ ಅದಾನ್ರಿ ಒಬ್ಬ.
ಹುತ್ತಾನ ರೀ.
ನೋಡ್ರಿ, ಎಲ್ಲ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡಿಟ್ಟು ನೋಡ್ರಿ. ನಮ್ಮ ಅಮ್ಮ ಫುಲ್ ಮಿನ್ ವೈಟ್ ವೈಟ್ ಆಗ್ಯಾನ. ನಾನು ನನ್ನ ಫ್ರೆಂಡ್ ರೆಡಿ ಆಗ್ಯಾವಿ. ರೆಡಿಯಾಗಿ ಈಗ ಟ್ಯಾಕ್ಟರ್ ಹತ್ಬೇಕ ನೋಡ್ರಿ. ಇಲ್ಲಿ ಎಲ್ಲಾರು ಹತ್ಯಾರ ಸ್ವಲ್ಪ ಜನ, ಇನ್ನೊಂದು ಸ್ವಲ್ಪ ಜನ ಹತ್ಬೇಕಲ್ಲದಾರ ನೋಡ್ರಿ. ನಾ ಅಂಕ್ರಿಗೆ ಇದ ಅಂಗಿ ಮೇಲೆ ಹೊಂಟೇನ್ರಿ. ಏನು ಬಿಡಪ್ಪ, ಟ್ಯಾಕ್ಟರ್ನಾಗ ಹೊಕ್ಕವಿ ಅಂತಂದು.
ನೈಟ್ ರೀಪ, ನೈಟ್.
ಹಾಂ, ನೈಟ್ ಬೇಜಾರಿಪ್ಪ ಡ್ರೆಸ್ ಹಾಕೊಳಕ್ ಅದಕ್ಕೆ. ಇಲ್ಲಿ ನೋಡ್ರಿ, ಅಕ್ಕನೂ ಹತ್ತಾತಾಳ, ನಮ್ಮ ಅಕ್ಕನೂ
ಬಾಯ್ ಬಾಯ್ ಬಾಯ್
ಹತ್ತಾತಾರ ನೋಡ್ರಿ. ನಾವು ಹತ್ಬೇಕ.
ಆಂಟಿ ಅನ್ರಿ.
ನಾಲ್ಕು ದೋ ದೋ ದೋ.
ಹಾ ಮಾಡ.
Let's go.
ಲೇ ಎತ್ತ ಎತ್ತ ಎತ್ತ.
ಮಾಡ್ಕೊ. ಹಾಯ್ ಮಾಡಂಟಿ. ನೋಡ್ರಿ, ಇಷ್ಟ ನನಗ ಕಾಡ್ಕೋತ ಕುಂತ್ ಬಿಟ್ಟೈತ್ರಿ ಹುಡುಗ. ಏ
ನೀ ಏನ್ ಮಾಡ್ದಲ್ಲ ವಿಡಿಯೋ ಮಾಡಿ ಬಿಟ್ಬಿಡ್ದ. ಏನ್ ಹುಡುಗ ಬಾಳ ತ್ರಾಸ ಐತಿ ಗೊತ್ತಾ? ನೀ ಮಾಡಿದ್ದೆಲ್ಲ ವಿಡಿಯೋ ಮಾಡಿ ಎಲ್ಲಾರ್ಗಿ ಬಿಟ್ಟು
ನೋಡ್ಬೇಕಾರ ನೀನ ನೋಡ್ರಿ.
ನೋಡೀಗ ನಿಂಗೆ ಯೂಟ್ಯೂಬ್ನಾಗ ಬಿಡ್ತಾನ ನೋಡ್ದೆ ನೋಡ್ರಿ ಇಲ್ಲಿ
ಇದ ಹಾಲು ಇಡಾಕ್ತದ
ಹಾಲು ಹಿಂಡಾಕತೈತ್ ನಾ.
ಚರ್ಗಿ ಹಿಡಿದ
ಅಲ್ಲೇ ಆ ಅಣ್ಣಾರ್ದು ವಸ್ತ್ರ ಬಿದ್ದಿತ್ತ ತರಾತಿದ್ರು ಅವ್ರು. ಹೆಂಗ್ ಓಡ್ ಬರತ್ತಾರ ನೋಡ್ರಿ. Running in the motor, run run run. ನೋಡ್ರಿ ಇವ ಸಣ್ಣ ಹುಡುಗರ್ ಬಾಟ್ಲಿ ತಗೊಂಡ್ ನೀರ್ ಕುಡಿಯತಾನ. ಅಂತೂ ಇಂತೂ ಎಲ್ಲಮ್ಮನ ಗುಡ್ಡ ಬಂತ್ ನೋಡ್ರಿ. ಇವೆಲ್ಲ ಪ್ಯಾನ್ ತಿರ್ಗುದ್ ನೋಡಿದ್ರ ಗೊತ್ತಾಕೇತಿ ಗುಡ್ಡ ನೋಡಿದ್ರ. ಲಂಗ ದವಣೆ ಮಸ್ತ ಕಂದಳವನೆ ಎಲ್ಲಮ್ಮ ನಾಲ್ಕು ನಾಲ್ಕು ದೋ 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 ಮಾನಿ ನಾಲ್ಕು ದೋ ದೋ ದೋ. ನಾ ನೋಡ್ರಿ ಹಂಗ ನಮ್ಮ ಮಾಮ ಕಾಡ್ಸಾತಿದ್ದೆ ಸ್ವಲ್ಪ. ಈಶ್ವರ ನಿನ್ನಾಲ್ಕು ದೋ ದೋ. ಅಲ್ಲೇನು ಬರ ಎಲ್ಲ ಅಲ್ಲಿ ಕಾಣಂಗಿಲ್ಲ. ಕಾಂಪಿಟೇಷನ್ ರೀ, ಕಾಂಪಿಟೇಷನ್. ಪಾಪ ನೋಡ್ರಿಪ್ಪ ಹೆಂಗ್ ಹೊಡ್ಯಾತಾರ ನೋಡ್ರಿ. ನೀರ್ ತುಂಬ್ಕೊಂಡ್ ಈಗ ಬ್ಯಾರಲ್ ತುಂಬ್ಸಾತಾರ್ರಿ ಅವ್ರ. ಇಲ್ಲಿಗ ನಮ್ಗೆ ಇರಾಕ್ ವ್ಯವಸ್ಥೆ ಮಾಡತ್ತಾರ. ಕಸ ಗಿಸ ಹೊಡೋದು ಹಿಂಗ ತಾಡ್ಪತ್ರಿ ಇಲ್ಲೊಂದ್ ಹಾಕಿ ಒಂದ್ ಮನಿಗತೆ ಮಾಡ್ತಾರ ನೋಡ್ರಿ. ಇಲ್ಲಿ ಬಂದಿದ್ದ ಎಲ್ಲಾರು ಕೂಡಿ
ಎಲ್ಲ ಮುಂದೆ ದರ್ಶನ ಮಾಡಾಕ ಹೊಂಟೇವ್ರಿ ಈಗ.
ಅದು ಬರಿಗಾಲ್ಲೇ ನೋಡ್ರಿ ಇಲ್ಲಿ ಎಲ್ಲಾರು ಹೋಗತ್ತಾರ್ರಿ ಇಲ್ಲ ಎಲ್ಲಾರು. ಹೇಳಂಟಿ ಹೆಂಗ ಅಡ್ಗೆ ಕಾಂಪಿಟೇಷನ್ ಮೇಲೆ ಹೆಂಗ್ ಮಾಡ್ತೀರಿ ಹೇಳ. ಏ ನೋಡ್ರಿ ಇಷ್ಟೊತ್ತಂಗ ಆಂಟಿ ಎಷ್ಟ್ ಚಂದ ಎಕ್ಸ್ಪ್ಲೇನ್ ಮಾಡತ್ತಿದ್ಲ, ನಾ ಕ್ಯಾಮ್ರಾ ತೆಗೆದ್ಕೂಡ ಗಪ್.
ಗಾಡಿ ತರ್ಬಿಸಿ
ಡ್ಯಾನ್ಸ್ ಮಾಡತ್ತೈತಿ ನೋಡ್ರಿ. ನಾವೆಲ್ಲ ಗುಡ್ಡಕ್ಕ ಏನೋ ದೇವ್ರಿಗೆ ಹೊಂಟೇವಿ. ಹುಡುಗನ್ ಸಂಭಾಷ ಅಸಾತ ಹುಡುಗನ್.
ಚಿರಾಗ್ ನೋಡ್ರಿ. ಎದಕ್ ಬೇಕು ಬಿಡು.
ಅಲ್ಲ, ಎದಕ್ ಮಾಡ್ತಾರ ಇದನ್ನ ಆಂಟಿ? ಎದಕ್ ಮಾಡ್ತಾರ ಇದನ್ನ?
ಸುಮ್ಮ ನೋಡ್ರಿ, ನೈಟ್ ಬಂದೇವಿ, ಅಷ್ಟೇ ಏನು ಗದ್ಲಿಲ್ಲ ನೋಡ್ರಿ. ಇಷ್ಟು ಮೆಟ್ಲು ಅದಾವ, ಇಳ್ಕೊಂಡು ಹೋಗಾತೇವಿ. ಛಾತ್ರಿ.
ತಗಸ್ಕೊರ್ರಿ. ಏಯ್, ಹಿಂಗ ನಿಂತು ತಗಸ್ಕೊರ್ರಿ.
ಹಾ,
ಅಯ್ಯೋ ಗಿಡ್ಡನೆ ಐತೆ, ಅಯ್ಯೋ ಗಿಡ್ಡನೆ ಅಂತ ನೀ ಜಗ್ಗಿ ಕಾಡಾಕತ್ ಬಿಟ್ರ ನಕ್ಕಿ ನಕ್ಕು ಸಾಕಾತ.
ದೇವಿ ದರ್ಶನ ಇಲ್ಲೇ ಮಾಡತ್ತೇವೆ ನೋಡ್ರಿ ನಾವು. ನೋಡ ಕಾಣ್ತಿಲ್ಲ,
ಲೇ ಲೇ, ಅವು ಚೂಡಿ ನೋಡ್ಲೆ ಅಲ್ಲಿ.
ಹೋಗಕ್ ಆಗ್ಲಿಲ್ರಿ ನಮ್ಗ. ಅದ್ರ ಸಂಬಂಧ ಇಲ್ಲೇ ಕರ್ಪೂರ ತಂದಿದ್ದ, ಕರ್ಪೂರ ಹಾಕಿ ಹೋಗಾತೇವ್ರಿ.
ಅವ್ರ ಹಿಂಗ ಅವ್ರ.
ನೋಡ್ರಿ, ನಾವ್ ಇಲ್ಲಿ ಬಂದೇವಿ, ಬಜ್ಜಿ ಕಟ್ಟಿಸ್ಕೊಳತ್ತಾರ ನಮ್ಮ ಅಕ್ಕ ಅದು. ಇವ್ ನೋಡ್ರಿ, ಇವ್ನು ಹುಚ್ಚರಾಟ ಮಾಡತ್ತಾನ ನಮ್ ಚಿರಾಗ್. ಚಿರಾಗ್ ಹುಚ್ಚರಾಟ ಮಾಡೋದ್ರಾಗ ಬಂದಾರಿ ಬರೀ ಮಬ್ಬುಗಳ್ರಿ ಇವ್ರು. ನೋಡ್ರಿ, ನಮ್ಮ ಅಕ್ಕ ಮಿಕ್ಕಿ ತಗೊಂಡಿದ್ದ, ನಾ ತಿನ್ನಾತಾನೆ. ನೋಡ್ರಿ, ನಮ್ ಚಿರು ಐಸ್ ಕ್ರೀಮ್ ತಿನ್ನಾತಾನ. ಚಿರ ಚಿರು ನೋಡ್ರಿ, ಬರೇ ಕಾಲ್ ತೋರಿಸ್ತಾನ ನೋಡ್ರಿ. ಇದು ಹೂರ್ಣ ರುಬ್ಬುದು. ಅಡ್ಗಿ ಮಾಡೋ ಸಂಬಂಧ ಇಲ್ಲೇ ಒಲಿ ಉಡೈತಿ ನಮ್ದು. ಇದು ಇಷ್ಟ ರೆಡಿ ಆಗೈತಿ ನೋಡ್ರಿ. ಇದು ತಾಡ್ಪತ್ರಿ ಹಾಕಿ ಇಷ್ಟ ಇದು ಮಾಡ್ಯಾರ. ಚಾ ಮಾಡಾಕತ್ತೀವಿ ಒಲಿ ಹಚ್ಚಿ. ನೋಡ್ರಿ, ಕಡಬಿಗೆ ಹಿಟ್ ನಾದತೈತಿ. ಇಲ್ಲ, ಆಲ್ರೆಡಿ ಹಿಟ್ ನಾದಿಟ್ಟೈತಿ.
ನಾದೇತಿ ನಾನೇ ನಾದೇನಿ.
ಹ್ಞೂ, ಅಮ್ಮನ ಅದಾರ್ರಿ ಎಂದ ಹೆಸರು. ಅಲ್ಲಿ ನೋಡ್ರಿ, ಒಲಿ ಮ್ಯಾಲ ಸಾರಿನ ಕುದ್ಯಾಕ ಇಟ್ಟೈತಿ. ಇಲ್ಲಿ ನೋಡ್ರಿ, ಊಟಕ್ಕಂತ ರೆಡಿ ಮಾಡ್ಕೊಳತ್ತೇವಿ ನೋಡ್ರಿ. ಇಷ್ಟೆಲ್ಲಾ ವೆರೈಟಿ ನಮ್ಮ ಊಟ ಇವತ್ತ ನೋಡ್ರಿ. ನೋಡ್ರಿ, ಈಕಿ ಬಕಾಸುರಿ ತಿನ್ನತಾಳ್ರಿ. ಇಲ್ಲಿ ನೋಡ್ರಿ, ಈ ಅಂಟಿ ನೋಡ್ರಿ ಎಲ್ಲಾರ್ಗು ಹಚ್ಕೊಡತ್ತಾರ ನೋಡ್ರಿ. ನಮ್ಮ ಅಕ್ಕ ಇಲ್ಲೇ ಉಳ್ಳಿ ಹರಿದಿಟ್ಟಾಳ, ಈ ಅಮ್ಮ ಉಳ್ಳಿ ಹರಿಯತ್ತಾರ. ಈಗ ನೋಡ್ರಿ ಲಡ್ಸಾತ ಹುಡುಗಿ, ಈ ಅಕ್ಕನ ಲಡ್ಸಾತಾಳ ನೋಡಿ, ಬಾಯಿ ತುಂಬ ಎಲ್ಲಾರ್ಗೆ ಹಾಕೊಂಡ್ ಲಡ್ಸಾತಾಳ. ಅಲ್ಲಿ ನೋಡ್ರಿ ನಾನು ಹಿಂಗೆ ಉಳ್ಳಿ ಮಾಡಿ ಮಾಡಿ ಇಡಾತೇನೆ
ನೋಡ್ರಿ. ನಮ್ ಲಚ್ಚಿನೂ ಈಕಿಗೂ ಮಾಡಾಕ್ ಡವ್ ಮಾಡಾತಾಳ್ರಿ, ಏನ್ ಮಾಡಾಕ್ ಬರುದಿಲ್ಲ, ಕಲ್ಯಾತಾಳ್ರಿ.
ನೋಡಿ. ಇಲ್ಲೇ ಎಂತ ಚಲೋ ಲಡ್ಸಾತೇನೆ ಹ್ಮ್ ನೋಡ್ರಿ. ಇಷ್ಟು ಮಾಡೇವೀಗ. ಅಲ್ಲಿ ಕಡುಬು ಅವ್ರು ಕರ್ಯಾಕ್ ಕುಂತಾರ ನೋಡ್ರಿ, ಅಲ್ಲಿ ಕರ್ಯಾತಾರ. ಹವಾ ಕಡುಬು ಮುಗ್ದು ಹ್ಮ್ ಕಡುಬು ಕರ್ದೈತಿ. ಟೈಮ್ ನೋಡ್ರಿ ಇಲ್ಲೇ ಹನ್ನೆರಡು ಐವತ್ತಾರು ನಲ್ವತ್ತಾರು ಆಗೈತಿ ನೋಡ್ರಿ. ಇಲ್ಲೇ ಕಡುಬು ಕರ್ಯಾತಾರ ಅಕ್ಕ.